ಯಾಚಾ ಕರುಣೆ ನಾಚ್ ದಾಸಮಣೆ ಸಾವಕಾಶ ಬೇಕೆ ಪಹಾವ ಸಮರ್ಥರು ಹೇಳಿದ್ರು. ಹೆಣ್ಣಿಗಾಗಿ ಕೆಟ್ಟವರು ಕೋಟಿ ಕೋಟಿ, ಮಣ್ಣಿಗಾಗಿ ಕೆಟ್ಟವರು ಕೋಟಿ ಕೋಟಿ, ಹೊನ್ನಿಗಾಗಿ ಕೆಟ್ಟವರು ಕೋಟಿ ಕೋಟಿ, ನಿನಗಾಗಿ ಕೆಟ್ಟವರನ್ನೊಬ್ಬರನ್ನು ಕಾಣೆ ಗುಹೇಶ್ವರ ಅಂತ ಹೇಳಿದ್ರು. ಈ ಜಗತ್ತಿನಲ್ಲಿ ರಾವಣ ಯಾಗ ಎದಕ್ಕಾಗಿ ಕೆಟ್ಟ? ರಾವಣ ಅಂದ್ರೆ ಸಾಮಾನ್ಯರಲ್ಲ. ರಾವಣ ಆತ್ಮಲಿಂಗವನ್ನು ತಂದಿರತಕ್ಕಂತ ಬ್ರಹ್ಮನ ಮೊಮ್ಮಗ. ಆದ್ರೆ ಕೆಟ್ಟದ್ದು ಎಲ್ಲಿ ಯಾಕ ಅನ್ನುವಂಥದ್ದನ್ನ ತಿಳ್ಕೋಬೇಕಾಗ್ತದ. ಯಾಕಂತಂದ್ರ ಸಮರ್ಥರು ಬಹಳ ಸ್ಪಷ್ಟವಾಗಿ ದಾಸೋಹದಲ್ಲಿ ಬರೀತಾರ. ಎಂತ ಮಾತನ್ನ ಬರೀತಾರಂತಂದ್ರ, ಪ್ರಾರಂಭದಲ್ಲಿ ಹೇಳಬೇಕಾಗಿರ್ತಕ್ಕಂಥದ್ದು, ನನಗ ನಮ್ಮ ಬಸವೇಶ್ವರ ಮಹಾರಾಜರ ಮಂದಿರವನ್ನ ಕಟ್ಟಡ ಮಾಡ್ಲಿಕ್ಕೆ ಗುದ್ಲಿ ಪೂಜೆಗೆ ನಮ್ಮ ಲಯನ್ ಮಹಾರಾಜರು ಮತ್ತು ನೀಲಪ್ಪ ಗೌಡರು ಕರ್ಕೊಂಡು ಬಂದ್ರು ನನ್ನ. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ನಾಡಿನ ಜನರಿಗೆ ಏನ್ ಚಟ ಬಿದ್ದೈತಪ್ಪ ಅಂತಂದ್ರ, ಬಸವಣ್ಣರ ನಾ ಹೇಳಂಗಿಲ್ಲ, ಕಲ್ಲ ನಾಗರ ಕಂಡರೆ ಹಾಲೆರೆ ಎಂಬುರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲೆಂಬುರಯ್ಯ, ಉಂಬುವ ಜಂಗಮ ಬಂದರೆ ನಡೆ ನಡೆ ಎಂಬುರಯ್ಯ, ಉಣ್ಣದ ಲಿಂಗಕ್ಕೆ ಬೋನ ಹಿಡಿ ಎಂಬುರಯ್ಯ. ಇರೋ ತನಕ ಹೆಂಗ್ ಕಾಣ್ತಾರ ಎಲ್ಲಾರು ನಮಗಂದ್ರ, ನಮ್ಮಂಗ ಮನುಷ್ಯರ ಕಾಣ್ತಾರೆ ಚಲೋ. ಇನ್ನ ಯಾಕೆ ಹೇಳ್ತಾ ಇದೀನಿ ಮಾತಂದ್ರ, ನಾನು ಬಹುಶಃ ಒಂದ ಕನಿಷ್ಠ ಅಂದ್ರ ಮೂವತ್ತು ವರ್ಷ ಬಸವೇಶ್ವರ ಮಹಾರಾಜರು ನೋಡ್ರಿ ನಾ. ಅವ್ರ ಕೀರ್ತನ ಕೇಳಿದೀನಿ, ಪ್ರವಚನ ಕೇಳಿದೀನಿ. ಕಕ್ಮರಿ ಒಳಗನು ನವರಾತ್ರಿ ಒಳಗ ಒಂಬತ್ತು ದಿವಸ ಕಕ್ಮರಿ ಒಳಗ ಕೀರ್ತನ ಮಾಡ್ತಿದ್ರು ಅವ್ರು. ಅವ್ರು ಹೆಂಗಿದ್ರು ಅಂತಕ್ಕಂಥದ್ದು ಒಂದು ಮಾತನ್ನ ಹೇಳಕ್ ಬಯಸ್ತೀನಿ. ಸಮರ್ಥರು ಸಖ್ಯ ಬರೀತಾರ, ಮಾತೇಚ ಕೃಪಾ ಕಾಯಿಸಿ ಮಾತಾವಲಿ ಬಹಳ ಕಾಶಿ ವಿಪತ್ತಿ ಕಾಳಿ ಅಂತ. ತಮ್ಮ ಹಣದ ತಾಯಿ ಪ್ರಸಂಗ ಬಂದ್ರ ತನ್ನ ಮಕ್ಕಳನ್ನು ಕೊಂದ ಕೊಂದಂತ ಉದಾಹರಣೆಗಳು ಜಗತ್ತಿನಲ್ಲಿ ಹುಡುಕಾಡ್ರೆ ಸಿಗಬಹುದು. ಆದ್ರೆ ನಂಬಿರುವಂತಹ ಶಿಷ್ಯನನ್ನ ಯಾವ ಗುರು ಎಲ್ಲೂ ಕೈ ಬಿಟ್ಟಿಲ್ಲ ಸಮರ್ಥರು ಬರೀತಾರೆ.
ಅದರ ತಾಯಿಗಿಂತ ಗುರು ಕೋಟಿ ಪಟ್ಟ ಅಂತಃಕರಣ ಅಂತಕ್ಕಂಥದ್ದು ಈ ನಾಡಿನಲ್ಲಿ. ನನ್ನ ಸ್ವಭಾವ ವ್ಯತ್ಯಾಸ, ಇವ್ರ ಸ್ವಭಾವ ವ್ಯತ್ಯಾಸ. ಇನ್ನು ಜಗತ್ತಾಗ ಆದ ತುಕಾರಾಮ್ ಮಹಾರಾಜ್, ಜ್ಞಾನೇಶ್ವರ ಮಹಾರಾಜ್, ಗುರುಲಿಂಗ ಮಹಾರಾಜ್, ಬಾಬಾಸಾಹೇಬ್ ಮಹಾರಾಜ್, ಗಿರಿಮಲ್ಲೇಶ್ವರ ಮಹಾರಾಜ್, ಕಲ್ಮೇಶ್ವರ ಮಹಾರಾಜ್, ರಾಲಿಂಗೇಶ್ವರ ಜ್ಞಾನಿಗಳಾಗಿರುವ ಸ್ವಭಾವಗಳು ವ್ಯತ್ಯಾಸ ಆಗಿರುವ ಸ್ವಭಾವ ಒಂದೇ ತರ ಎಲ್ಲಾದ್ರೂ ಇರಂಗಿಲ್ಲ. ಜ್ಞಾನಿಗಳ ಸುಳ್ಳಲ್ಲ, ಅದರ ಸ್ವಭಾವದಲ್ಲಿ ಸ್ವಭಾವ ದವಾನ ಎಂದಾರ ಅದಕ್ಕೆ ಔಷಧಿ ಇಲ್ಲ. ಒಬ್ರು ಕಡಕ್ ಇರ್ತಾರ, ಒಬ್ರು ಸ್ಮೂತ್ ಇರ್ತಾರ. ಯಾಕೆ ಹೇಳ್ತಾ ಇದೀನಿ ಅಂದ್ರ, ಆದ್ರ ನಮ್ಮ ಕೊಳಗೇರಿ ಮಹಾರಾಜರು ಹಂಗಿರ್ಲಿಲ್ಲ. ಹೆಂಗಿದ್ರಪ್ಪ ಅಂತಂದ್ರ, ಬಹುಶಃ ಒಬ್ಬ ತಾಯಿ ತಾ ಹಡೆದಿರುವಂತ ಮಕ್ಕಳಿಗೆ ತಾಯಿ ಆಗಿರ್ಬೋದು, ಅವ್ರ ಜಗತ್ತಿಗೆ ಮಾತೃ ಪ್ರೀತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ನಮ್ಮ ಬಸವೇಶ್ವರ ಮಹಾರಾಜರು ಅಂತಕ್ಕಂಥದ್ದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾ ಪ್ರಾಕ್ಟಿಕಲ್ ಮಾತಾಡತ್ತೇನೆ ಮತ್ತು ಒಬ್ಬ ದೊಡ್ಡತನ ಮಾತಾಡತ್ತೀನಿ, ನಾವು ನೋಡಿದ್ದೇನೆ ಮಾತಾಡತ್ತೀನಿ. ನನಗ್ ಗೊತ್ತಿಲ್ಲ, ನಾನು ಬಹಳ ವೇದಿಕೆಗಳಲ್ಲಿ ಕೂಡಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ಜ್ಞಾನಿಕ ದೇಹ ಕಿತಫಲ ಅಥವಾ ಸ್ವಾನಾದಿಕೆ ಬಕ್ಷಿಲ ಪ್ರಶಸ್ತ ನ ವಾಟೆ ಜನಾಲ ಮಂದ ಬುದ್ಧಿಸ್ತವ ಅಂತ ಬರ್ತಾರೆ ಸಮರ್ಥರು. ಎಂತ ಮಾತು ಬರ್ತಾರೆ ಅಂದ್ರೆ ಗೊತ್ತಿಲ್ಲ. ಮಾತಾಡೋರ್ಗೇನ್ರಿ, ಅಪ್ಪ ಮಗಳು ಇದ್ರ, ಅಣ್ಣ ತಂಗಿ ಇದ್ರ, ಲವರ್ ಅನ್ನೋರ್ಗೆ ಏನ್ ಮಾಡಕ್ಕಾಕತ್ತಿ? ಅವ್ರ ಕಣ್ಣ ಹುಳ ಬಿದ್ದಿರ್ತಾವ, ನಮಗೇನ್ ಮಾಡಕ್ಕಾಕತ್ತಿ? ನಮ್ ಕಾಣಿಸೋಕಾರ ಯಾಕ್ರಿ? ಅವ್ರವ್ರ ಮನಸ್ಸಿನಾಗ ಹೆಂಗಿರ್ತೈತೆ ಹಂಗ ಕಾಣ್ತೈತೆ, ನಮ್ಗೇನ್ ಮಾಡಕ್ಕಾಗಂಗಿಲ್ಲ. ಗಿರ್ಮಲ್ಲೇಶ್ವರ ಮಹಾರಾಜ್ ಬಿಟ್ರ ಏನಂದ್ರ ಆ ಬದಿ ಇವ್ನು ಬದಿಲಿ ಬಸರ ಅಂತಂದ್ರು. ಏನೆಲ್ಲ ಮಾಡಿದ್ರು, ಏನ್ ಮಾಡಿದ್ರು, ಏನ್ ಮಾಡ್ಲಿಕ್ಕಾಗ್ಲಿಲ್ಲ. ಇವತ್ತ ಇಂಚಿಗೆರೆ ಸಂಪ್ರದಾಯ ಇಷ್ಟು ಎತ್ತರಕ್ಕೆ ವಿದೇಶದಲ್ಲಿ ಸಹಿತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಲಿಕ್ಕೆ ಯಾರ್ದಾದ್ರೂ ಕೊಡುಗೆ ಇದ್ರ ಅದು ಗಿರಿಮಲ್ಲೇಶ್ವರ ಮಹಾರಾಜ ಕೊಡುಗೆ ಅಲ್ಲ ಹೊರತಾಗಿ ಮತ್ತಾರು ಕೊಡುಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಂತ ತ್ಯಾಗ! ಭಾರತದ ಅಗರ್ಭ ಶ್ರೀಮಂತರು ಎಲ್ಲವನ್ನು ದಾನ ಮಾಡಿದರು. ಅವರ ಚರಿತ್ರೆ ಯಾರು ಅವರಿಗೆ ಸಮಾನರಾಗುವಂತ ಹುಟ್ಟಿಲ್ಲ, ಭೂಮಿ ಮೇಲೆ ಮುಂದೆ ಯಾರು ಹುಟ್ಟುದು ಇಲ್ಲ. ಗೊತ್ತಿರ್ಬೇಕು ನಮಗ. ಯಾಕೆ ಹೇಳ್ತಂದ್ರೆ ಮಾತಂದ್ರ, ನಮ್ಮ ಬಸವೇಶ್ವರ ಮಹಾರಾಜ ಬಗ್ಗೆ ಹೇಳಕ್ ಉದಾಹರಣೆ ಕೊಟ್ಟಿದ್ದೀನಿ ಅಷ್ಟ. ಇದ ಊರಾಗ ಹುಟ್ಟ್ಯಾರಂದ್ರೆ ಇತ್ತಾನಿಗಳ ಔಷಧ ಬರೋದಿಲ್ಲ ಅನ್ನುವಂತ ರೀತಿಯಲ್ಲಿ ದಯವಿಟ್ಟು ನಾನು ಸರ್ಪಂಚ್ ಚೇರ್ಮನ್ರಲ್ಲಿ ಮೊದಲು ಮಾಡ್ಕೊಂಡ ಗ್ರಾಮಸ್ಥರಲ್ಲಿ ವಿನಂತಿ ಮಾಡ್ತೀನಿ. ಬಹುಶಃ ನಿಮ್ ಊರಾಗ ಹುಟ್ಟಿರುವಂತ ಬಸವೇಶ್ವರ ಮಹಾರಾಜರು ತಪ್ಪಿ ನಮ್ಮ ಊರಾಗ ಏನಾರ ಹುಟ್ಟಿದ್ರ ನಾ ಬಂಗಾರ ಕಳಸ ಇರ್ತಿದ್ದೆ, ಗೊತ್ತಿರಲಿ ನಿಮಗೆ. ತಪ್ಪು ಕಲ್ಪನೆಗಳನ್ನು ಮಾಡ್ಕೋಬೇಡ್ರಿ. ಯಾಕಂದ್ರೆ ಅಂತ ಮಹಾತ್ಮರು ಹುಟ್ಟಬೇಕಂದ್ರ ಪ್ರಾಪ್ಯ ಪುಣ್ಯಂ ಕೃತಾಂ ಲೋಕ ರೂಪಿತ್ವ ಶಾಶ್ವತಿ ಸಮಃ ಶ್ರೀಮಂತ ದೇಹ ಯೋಗಭ್ರಷ್ಟ ವಿಜಯ ಅಂತ ಭಗವದ್ಗೀತೆಯ ಆರನೇ ಅಧ್ಯಾಯದೊಳಗೆ ಬರ್ತಾರೆ ಕೃಷ್ಣ. ನಾ ಮಾತನಾಡ್ತಕ್ಕಂಥದ್ದು ಯಾವ ಗ್ರಂಥದ, ಯಾವ ದಶಕದ, ಯಾವ ಸಮಾಸದ, ಯಾವ ಪೇಜ್ನಾಗ ಅಂತ ಹೇಳಿದ್ರೆ ಹೇಳ್ತೀನಿ. ನಾ ಎಲ್ಲರನ್ನ ತೋಂಡಿ ಮಾತಾಡೋದಿಲ್ಲ, ಲೇಖಿ ಮಾತಾಡ್ತೀನಿ.
ಅದನ್ನ ಜ್ಞಾನಿಗಳು ಹೆಂಗ ಬರ್ತಾರಂದ್ರ ಅನುಭವದ ಬಹಳ ಮಂದಿ ಅದ್ ಹಂಗ್ರಿ ಇದು ಹಿಂಗ್ರಿ, ಪ್ರಪಂಚ ಅಂದ ಮೇಲೆ ಹರ್ಕ ಮುರ್ಕನ ಅದ. ಪ್ರಪಂಚ ಮನೆ ಮಾಡಿದ ಸುಖ, ಮೂರ್ಖ ಮಾದೇ ಪರಮ ಮೂರ್ಖ. ಪ್ರಪಂಚದಲ್ಲಿ ಸುಖ ಐತೆ ಯಾವ ಒಂದಾನ ಅಂತಾನ ಅವನಂತ ಮೂರ್ಖನೇ ಜಗತ್ತಿನಾಗ ಯಾರು ಇಲ್ಲ. ಸುಖ ಅನ್ನೋದು ಇಲ್ರಿ, ಇದು ಮೃತ್ಯು ಲೋಕ, ಸಾಯಿ ಲೋಕ. ಇದು ಸಾಯಿ ಲೋಕದಾಗ ನಾವು ಬಂದೀವಿ ಸುಖ ಇರಕ್ ಸಾಧ್ಯತೆನಂದ್ರೆ ಸಾಧ್ಯ ಇಲ್ಲ. ಇದ್ದದ್ರೊಳಗ ಸುಖದಿಂದ ಇರೋದು, ಇದ್ದದ್ರೊಳಗ ಸುಖದಿಂದ ಇರೋದು. ಮತ್ ಇನ್ನೊಂದು ಮಾತು ಗೊತ್ತಿರ್ಲಿ, ನಮಗ ಜೀವನದೊಳಗ ಸುಖ ಕೊಡೋರು ಯಾರಪ್ಪ ಅಂದ್ರ ನಮ್ಮ ಮಿತ್ರರು. ಜೀವನದೊಳಗ ನಮಗ ಸುಖ ಕೊಡೋ, ಶಾಂತಿ ಸಮಾಧಾನ ಕೊಡೋರು ಯಾರಂದ್ರ ನಮ್ಮ ಮಿತ್ರರು. ಜೀವನ ಪರ್ಯಂತ ನಮಗೆ ಸುಖ ಕೊಡೋರು ಯಾರಪ್ಪ ಅಂದ್ರೆ ಶತ್ರುಗಳು. ಗೊತ್ತಿರ್ಲಿ ಗೊತ್ತಿರ್ಲಿ. ವಿವೇಕಾನಂದ್ರ ಹೇಳ್ತಾರೆ ಇದನ್ನ, ಈ ತಮ್ಮ ನಿನ್ನ ಯಾರು ಹೊಗಳ್ತಾರ ಅವ್ರ ನಿನ್ನ ಹೊಗಳ್ತಾರ, ಯಾರು ನಿನ್ನ ತಗೊಳ್ತಾರ ಅವ್ರ ನಿನ್ನ ಬಹಳ ಎತ್ತರಕ್ಕೆ ಬೆಳೆಸ್ತಾರ. ಅದಕ್ಕೆ ಬರೋದಿಲ್ಲ, ನಿಂದಕಾಚೆ ಗರ ಅಸಾಧ್ಯ ದಾರಿ, ನಿಂದಕನ ಹೊಂದಿ ಕಟ್ಟಿ ಜನ್ಮ ಮಾಡಬೇಕು ತಮ್ಮ, ಅಗಸ ಗರ್ಭಿ ಹಾಕಿ ಒಗಸಿದಂಗ ಹಸಲಾಗುವುದು ಜನ್ಮ. ನಿಂದಕನಿಗೊಂದು ಕುಟೀರನ್ನು ಕಟ್ಟಿ ಮನೆ ಮುಂದಿನ ಕೊಡಿರಿ, ನೀರು ಸಾಬೋಣಗಳಿಲ್ಲದೆ ನಿರ್ಮಲಗೊಳಿಸುವರು ಕಬೀರ. ತಮ್ಮ ನೀರು ಬೇಡ, ಸಾಬಾನು ಬೇಡ, ನೀನು ಸ್ವಚ್ಛ ಮಾಡ್ತಾರ ಅವ್ರು. ನೀ ಏನೋ ಕೊಡ್ಬೇಕಾಗಿಲ್ಲ, ನೀ ಎದ್ದು ಹೊಂಟ ಹೊಂಟೋಣ ಬಗ ಹೆಂಗ್ ಬೈತಾರ, ಹೊಂಟೋಣ ಮಹಾರಾಜ ದೇಶ ಹುಡ್ಕೊಂಡ್ ಬರಾಕ ತಾನ್ ಯಾರ ಮಕ್ಕಳಿಗೆ ಹಾಕಾಕ. ಹಿಂಗ್ ಮಾತಾಡಿದವ್ರು ನಾವೆಲ್ಲ ಎಲ್ಲ ಮಹಾರಾಜರಿಗೆ ಮಾತಾಡಕತ್ತಾರ, ಒಬ್ರಿಗೆ ಬೇಡ್ರಿ. ಅಲ್ಲಪ್ಪ ಕೊಡ್ತಾರ ಬರೋಬರ ಐತಿ, ನೀನು ಹೋಗಲ್ಲ ನೋಡು ಕೊಡವ. ಅವರಲ್ಲಿ ಏನಾದ್ರೂ ಕಂಡಿರ್ಬೇಕಲ್ಲ, ಅವ್ರು ಅವ್ರಿಗೆ ಏನಾದ್ರೂ ಕೊಟ್ಟಿ ಕೊಟ್ಟಿರ್ಬೇಕಲ್ಲ. ನಮ್ಮ ಆಸ್ತಿ ಬರ್ಸ್ಕೊಂಡು ಬ್ಯಾಂಕಿನಾಗ ಸಾಲ ಕೊಡಕ್ ಸಾವುಕಾರ ಎಷ್ಟು ದಿನ ತಗೋತಾರೆ ಬ್ಯಾಂಕ್ ಮ್ಯಾನೇಜರ್. ಮತ್ತ ಹಂಗ ಕೊಡ್ತಾರಂದ್ರ ಬಸವೇಶ್ವರ ಮಹಾರಾಜರು ಏನಾದ್ರೂ ಅವ್ರಿಗೆ ತೃಪ್ತಿ ಆಗುವಂತ ಕೊಟ್ಟಾಗ ಕೊಟ್ಟರಂತಕ್ಕಂಥ ಬುದ್ಧಿ ನಮಗೆ ಯಾಕೆ ಬರ್ಲಿಲ್ಲ? ಸಾಮಾನ್ಯ ಅಲ್ರಿ, ನಮ್ಮ ಮನ್ಯಾಗಿರುವಂತ ಆಕಳ ಸರಿಯಾಗಿ ನೀವು ಹಾಕ್ಲಿಕ್ಕೆ ನಮ್ಗೆ ಹಾಲು ಕೊಡಂಗಿಲ್ಲ. ಅಪ್ಪಗ ಅಪ್ಪ ಆದಾಗ ಜೊಪ್ಪತ್ತಿನ ಕೂಲಿ ಮಾಡುವಂತ ಜಗತ್ತಿನೊಳಗ ಜಗತ್ತ ಅಪ್ಪ ಅನ್ನುವಂತ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ನಮ್ಮೂರ ಹುಟ್ಟಾರ ಕೊಳಗೆರೆಯವರು ಅಭಿಮಾನ ಪಡ್ತಕ್ಕಂಥ ಅನ್ನತಕ್ಕಂಥ ಸಂದರ್ಭದಲ್ಲಿ ಮಾಗ ಚಾಲಕ್ಕೆ ಹೋಗಿಗೆಲೆ ಹಿಂದಾದ್ರ ಬಗ್ಗೆ ನಾವೇನು ಮಾತಾಡೋದು ಬೇಡ. ಮುಂದೆ ಮಾತ್ರ ನೀವೆಲ್ಲ ಗ್ರಾಮಸ್ಥರು ಈ ಭಾಗದವ್ರು ಎಲ್ಲರೂ ಕೂಡ್ಕೊಂಡು ಈ ಮಂದಿ ಮಠದ ಸಲುವಾಗಿ ಕೈ ಜೋಡಿಸಿದ್ರ ನೀವೇನ್ ಮಾಡ್ಬೇಕಾಗಿಲ್ಲ, ನಿಮ್ಗೆ ಯಾರು ರೊಕ್ಕ ಕೊಡ್ರಿ ಅನ್ನಂಗಿಲ್ಲ ನಾವು. ನೀವೇನು ಮಾಡ್ಬೇಕಾಗಿಲ್ಲ, ನಮ್ಮದು ಅಂತ ಅಭಿಮಾನದಿಂದ ಬಂದು ನೀವು ಈ ಕಾರ್ಯದಲ್ಲಿ ಭಾಗವಹಿಸಿದ್ರೆ ಸಾಕು, ಇದು ತಾನ್ ತಾನ ಬಂಗಾರ ಗುಡಿ ಆಗ್ತದ. ಮತ್ತೇನೋ ಕೊಡ್ಬೇಕಾಗಿಲ್ಲ. ಯಾರು ಕೊಡ್ಬೇಕ ಕಾಡೆ ವಾಲಕ್ಕೆ ನಾಮ್ ದಾನೆ ದಾನೆ ಪಡ್ಲಿಕ್ಕ ಹಾಯ್. ನಾವ್ ಕೊಡ್ಬೇಕಂದ್ರು ಅದು ಹೋಗಂಗಿಲ್ಲ, ಕೊಡಬಾರ್ದಂದ್ರೆ ಬಿಡಂಗಿಲ್ಲ. ನಿನ್ನ ಕಿಶಾನ್ ನೋಟ್ ಮ್ಯಾಗ ನನ್ನ ಹೆಸರು ಬರುತ್ತೆ, ಕಳಸೋಕ ಬರತೈತಿ ಅದ. ನಾ ಬೇಡ್ಲಿ ಅಂದ್ರೆ ಹೆಸರು ಕೆಡಿಸ್ ಬರ್ತೈತಿ, ನಾ ಬೇಡ್ಲಿಕ್ಕಂದ್ರೆ ನನ್ನ ಹೆಸರು ಮರ್ಯಾದೆ ಬರ್ತೈತಿ ಅಷ್ಟ. ಹಾ, ಅರ್ಥ ಆಯ್ತಲ್ಲ? ಅದಕ್ಕೆ ಬರೆದ್ರವರು ಜ್ಞಾನಿ ತಾ ದೇಹಕ್ಕೆ ಫಲ. ಜ್ಞಾನಿ ಅಂದ್ರೆ ಎಷ್ಟು ಶ್ರೇಷ್ಠ ಇರ್ತಾರ ಅನ್ನೋದು ಮಾತು ಹೇಳಿ ಮುಗಿಸ್ತೀನಿ. ಜ್ಞಾನಿ ಶರೀರದಾಗ ಹುಳ ಬೀಳಿ ಗೊತ್ತಿರಲಿ ನಿಮಗೆ, ಯಾಕಂದ್ರ ಯಾವ ನಮ್ಮ ಸಂಶಯ ಸಂಕಲ್ಪಗಳು ಬರಬಾರ್ದು ಅಂತ ಹೇಳ್ತಾ ಇದ್ದೀನಿ. ದಾಸೋಹ ಬರ್ತಾರೆ ನಾ ಕೇಳ್ತೀನಿ, ಬಂತನಾಳ ಶಿವಯೋಗಿಗಳಿಗೆ ಶರೀರದ ಹುಳ ಬಿದ್ದಿದ್ದು ಗೊತ್ತಿರಲಿ. ರಾಮಕೃಷ್ಣ ಪರಮಹಂಸರಿಗೆ ಗಂಟ್ಲು ಕ್ಯಾನ್ಸರ್ ಆಗಿತ್ತು. ಬಾಬಾಸಾಹೇಬ್ ಮಹಾರಾಜರಿಗೆ ಮಲಮೂತ್ರ ಬಂದಾಗಿದೆ ಹೇಳ್ಬಿಟ್ರು. ಯಾಕ ಯಾಕ ದೇಹ ಬುದ್ಧಿತ ನಿಶ್ಚಯ ಜಾಣೇನ ದೇಹ ಜ್ಞಾನ ಕಲ್ಪ ಅಂತ ಕಾಳೆ ಕಳೇನ. ದೇಹಾಭಿಮಾನವನ್ನು ತೊರೆದಿರ್ತಾರೆ ಅವರು. ಎಲ್ಲಿಯವರೆಗೆ ದೇಹಾಭಿಮಾನ ಹೋಗುದಿಲ್ಲ ಅಲ್ಲಿವರೆಗೆ ನಮಗೆ ಜ್ಞಾನ ಆಗೋದಿಲ್ಲ. ಯಾವನೋ ಒಬ್ಬ ಹೊಳಿ ಬಿದ್ದಿತ್ತ ಮಹಾರಾಜರ, ದಿನಾ ಗುರುಗಳ ದರ್ಶನಕ್ಕೆ ಬರ್ತಿದ್ರಂತ. ಏ ಸುಮ್ಮ ದಿನಾ ಗುರುಗಳ ದರ್ಶನಕ್ಕೆ ಬರ್ತಿರ ಭಕ್ತರೆಲ್ಲ. ಎಲ್ಲಿ? ಕಲ್ಕತ್ತಾದಲ್ಲಿ ನದಿ ದಂಡಿಗೆ ರಾಮಕೃಷ್ಣ ಪರಮಹಂಸರ ದರ್ಶನಕ್ಕೆ ಬರ್ತಿದ್ರು. ಒಂದಿನ ಹೊಳಿ ಮಹಾಪುರ್ ಬಂದಿತ್ತು, ಯಾರು ಬಂದಿರ್ಲಿಲ್ಲ. ಮಧ್ಯಾಹ್ನ ಅಂದ್ರೂ ಯಾರು ಬರಲಿಲ್ಲ, ಯಾರು ಹಾಲು ತರಲಿಲ್ಲ, ಹಣ್ಣು ತರಲಿಲ್ಲ, ಏನೂ ತರಲಿಲ್ಲ. ಹೊಳಿದ ಮಹಾಪುರ್ ಬಂದ್ರೆ ಯಾರು ತರಬೇಕು? ಆದ್ರೆ ಏನಾಗ್ಬಿಡ್ತು, ಒಬ್ಬ ಮನುಷ್ಯ ಮಾತ್ರ ಬಂದ, ನಿಮ್ಮಂತವ. ಅವ ಬಂದು ನಮಸ್ಕಾರ ಮಾಡಿದ. ಇವತ್ ಯಾರೋ ಯಾಕೆ ಜನ ಬಂದಿಲ್ಲ ತಮ್ಮ ಅಂದ್ರು. ಅಪ್ಪ ಹೊಳಿ ಮಹಾಪುರ್ ಬಂದ, ನೀ ಹೆಂಗ್ ಬಂದಿ? ನೀವು ಕೊಟ್ಟ ಧ್ಯಾನ ಮಾಡ್ಕೋತ ನೀರಿನ ಮೇಲೆ ನಡ್ಕೋತ ಬಂದ್ರಿ ಅಪ್ಪ ಅಂದ್ಬಿಟ್ಟ. ಥೂ ಮೂರ್ಖ ಅಂದ್ಬಿಟ್ರ ಅವ್ರು, ಥೂ ಮೂರ್ಖ ಅಂದ್ಬಿಟ್ರು. ಅಲ್ಲೋ ನಾವ್ ನಮಗ ನಾವ್ಗಾರ್ಗ ಎರಡು ಪೈಸಾ ಕೊಟ್ರ ಆಚೆ ಕಡೆ ತಾಂಡಿ ಈಚೆ ಕಡೆ ತಾಂಡಿ ತಂದು ಇಳಿಸ್ತಿದ್ದ. ನಾನು ಕೊಟ್ಟಿರುವಂತಹ ಅಮೂಲ್ಯವಾದ ನಾಮಸ್ಮರಣೆ ಒಂದು ನೀರಿನ ಮೇಲೆ ನಡೆಯಲಿಕ್ಕೆ ಉಪಯೋಗ ಮಾಡಿದಲ್ಲ, ನಿನ್ನಂತ ಮೂರು ಶಿಷ್ಯ ಉಪದೇಶ ಕೊಟ್ಟು ನನ್ನ ದೊಡ್ಡತನ ಅಂದಿರ್ತಾರೆ ರಾಮಕೃಷ್ಣ ಪರಮಹಂಸ. ನೀರಿನ ಮೇಲೆ ನಡೆದ್ರೆ ನಾವು ದೊಡ್ಡ ಗುರುಗಳ ತಗದಿ ಕೈ ಮುಕ್ಕೊಂಡಿರ್ತೀವಿ. ಇಲ್ಲ, ಅದು ಜ್ಞಾನ ಅಲ್ಲ. ಭೂತ ಭವಿಷ್ಯ ವರ್ತಮಾನ ತಾವಕ್ಕೆ ಆಹೇ ಪರಿಸ್ಥಿತಿ ಹಿಂದಾದದ್ದು ಮುಂದಾಗೋದು ಇವತ್ತು ನಡೆದದ್ದು ಹೇಳ್ತಾರಂದ್ರ ಯಾಸಿ ಮಣತಿ ಜ್ಞಾನ. ಇದಕ್ಕೆ ಜಗತ್ತೆಲ್ಲ ಜ್ಞಾನ ಅಂತದ, ಹೊರತು ಜ್ಞಾನ ನವೇ ಸಮರ್ಥರು ಹೇಳ್ತಾರೆ. ಇದು ಜ್ಞಾನ ಅಲ್ಲ, ಇದು ಜ್ಞಾನ ಅಲ್ಲ. ಯಾವ ಜ್ಞಾನ? ಜ್ಞಾನ ಮಾಡದೆ ಆತ್ಮಜ್ಞಾನ. ಪಹಾವೇ ಆಪಣಾಸಿ ಆಪಣ ಯಾನಾವ ಜ್ಞಾನ. ಯಾವ ನಿಜವಾದ ಜ್ಞಾನ ಅಂದ್ರೆ ತನ್ನ ಸ್ವರೂಪವನ್ನು ತಿಳ್ಕೊಳ್ಳೋದ್ಬಿಟ್ಟು ಜಗತ್ತು ತಿಳಿದಿದ್ರು. ನೀರಿನ ಮೇಲೆ ಜ್ಞಾನ ಅಲ್ಲ, ಗಾಳಿ ಮೇಲೆ ಹಾರಾಡೋ ಜ್ಞಾನ ಅಲ್ಲ, ಮಣ್ಣನ್ನು ಬಂಗಾರ ಮಾಡಿದ್ರ ಜ್ಞಾನ ಅಲ್ಲ, ಹೆಣ್ಣನ್ನ ಗಂಡು ಮಾಡಿದ್ರ ಜ್ಞಾನ ಅಲ್ಲ, ಗಂಡನ್ನ ಹೆಣ್ಣು ಮಾಡಿದ್ರ ಜ್ಞಾನ ಅಲ್ಲ. ಸದ್ಗುರುಗಳ ಹತ್ರ ಹೋಗಿದ್ರಿ ಕೇಳುವಂಥದ್ದು ನಮ್ಮ ಧರ್ಮ ಅಲ್ಲ. ನಾವ್ ಯಾವ ಕೇಳ್ಬೇಕು ಅಂದ್ರ, ನಾ ಯಾರು, ನಾ ಎಲ್ಲಿಂದ ಬಂದಿದ್ದೀನಿ, ಇಲ್ಲಿ ನನ್ನ ಕೆಲಸ ಏನು, ಮುಂದೆ ನಾ ಎಲ್ಲಿ ಹೋಗ್ಬೇಕು, ನನ್ನ ಜನ್ಮ ಸಾರ್ಥಕತೆಯನ್ನು ಕೇಳೋದಕ್ಕಾಗಿ ಬಂದೆ ನಾವು.
ಯಾವ ಗುರು ಕೊಟ್ಟಾನ ಅದನ್ನ ನಾವು ಹೋಗುವಾಗ ಬಿಟ್ಟು ಹೋಗ್ಬಾರ್ದು, ನಮ್ಮ ಜೊತೆಗೆ ಬರ್ಬೇಕು. ಅದನ್ನ ಯಾವ ಕೊಡ್ತಾರ ಆ ಸತ್ವಸ್ತು ದಾಖವಿ ತೋಚಿ ಸದ್ಗುರು ಅಂತ ಬಂದರು. ಸತ್ಯವಾದ ವಸ್ತುವಿನ ಅರಿವು ಮಾಡಿಕೊಡ್ತಕ್ಕಂಥವನೇ ಸದ್ಗುರು ಅಂತ ಬರೆದ್ರು. ಹೇಳ್ತಿಲ್ಲೋ? ಅದಕ್ಕ ಅಂತ ಸದ್ಗುರುಗಳು ಇರೋ ತನಕ ನಮ್ಗೆ ಎಲ್ಲರೂ ಮನುಷ್ಯರಂಗ ಕಾಣ್ತಾರ. ಆದ್ರ ಸತ್ ಮೇಲ ನೋಡ್ಬೇಕಾದ್ರೆ ನಾಗಪ್ಪ ಕಲ್ಲ ನಾಗರ ಕಂಡ್ರೆ ಬಸವಣ್ಣ ಅಂದ್ರಲ್ಲ, ನಾಗಪ್ಪ ಅಂತ ತಿಳ್ಕೊರಿ. ಈ ಈ ಸಭಾದಾಗ ನಿಮ್ ಭಕ್ತಿಗೆ ಮೆಚ್ಚಿ ಏನಂತೀರಿ, ಬಡಿಗಿತ್ತವ ಕೊಡ್ಲಿತ್ತವ, ನೀ ಹೊಡಿ ನಾ ಹೊಡಿ ಸೂರ್ ತಂದು ಹೊಡೆದ್ಕೊಂಡ್ ಬಿಡ್ತಾನ. ಅದ್ ಸತ್ಯಪ್ಪ. ಸತ್ ಕೂಡ್ಲೆ ಯಾವ್ದು ಓದ್ ಹೋಗೋದು ಬಾತ್ ನಮ್ ಕಾಡು ಸಹಕಾರ ತಗೊಂಡ್ ಹೇಳ್ತಾರೆ ಹಿರಿಯ ಮನುಷ್ಯ, ಏ ಹೋಗೋದು ಬಾತ ಮಾತನಂತ. ಅವ್ ಮತ್ತ ಹೇಳ್ತಾರ ಹಚ್ಕಡೆ ಕೂತ ಅರ್ಧ, ಏ ಎಲ್ಲ ಹಾವನಂಗಲ್ರಿ ಸಾವ್ಕಾರ ಹಂಗೆ ಕೇಳ್ತೀರಿ, ಅದ್ ನಾಗರಾವ ಅಂದ್ರೆ ದೇವ್ರ ಇದ್ದಂಗ ದುಡ್ಡು ಹಾಕಿ ಸುಡ್ಬೇಕಾದ್ರೆ ಬಾಯಾಗ ಸತ್ ಕೂಡ್ಲೆ ದೇವ್ರ ಆತ್ಮ ಇದ್ದಾಗ ಯಾಕೆ ಬಿಡಿಗಿ ತೊಗೊಂಡ್ರಿ? ನಾ ಹೇಳಕತ್ತಿಲ್ಲ, ಬಸವಣ್ಣ ಹೇಳ್ತಿರ್ತಾನ. ಕಲ್ಲ ನಾಗರ ಕಂಡರೆ ಹಾಲೆರೆ ಎಂಬುರಯ್ಯ, ದಿಟದ ನಾಗರ ಕಂಡರೆ ಪಲ್ಲೆಂಬುರಯ್ಯ. ಈ ರೀತಿ ನಮ್ಮ ಪರಿಸ್ಥಿತಿ ಆಗ್ಬಾರ್ದು. ಜೀವನದೊಳಗೆ ನಮ್ಮ ಜನ್ಮ ಸಾರ್ಥಕ ಆಗ್ಬೇಕಂದ್ರ ಸದ್ಗುರುಗಳಿಗೆ ಶರಣ ಹೋಗ್ಬೇಕು. ಅವ್ರಿಗೆ ಪ್ರಪಂಚ ಮಾಡಕ್ ಬರ್ತಿದ್ದಿಲ್ಲ. ಬಸವಣ್ಣ ಮಹಾರಾಜ್, ಬಸವೇಶ್ವರ ಮಹಾರಾಜರು ಏನ್ ಬಡವರು ಇದ್ದಿರಲಿಲ್ಲ, ಅವ್ರು ಇದ್ರ ಇಲ್ಲ. ಆದ್ರ ತುಕಾರಾಮ್ ಮಹಾರಾಜ ಅದಕ್ಕೆ ಯಾರಿಲ್ಲ, ಅಡಮಾರ್ಗೆ ಕೋಣ ಜನತೆ ಜಾತ್ರೆ ಜಾತ್ರೆ ಕಾಡಲ್ಲಿ ತೋರ್ಸಿ ಜ್ಞಾನಿ. ಯಾರಿಗೆ ಜ್ಞಾನಿ ಅಂತ ಕರಿಬೇಕಂದ್ರ ಜನಮೆಚ್ಚಿ ನಡಕೊಂಡರೆ ಏನುಂಟು ಲೋಕದ ಮನಮೆಚ್ಚಿ ನಡಕೊಂಬುದೇ ಚಂದ. ಈ ಜಗತ್ತಿನಲ್ಲಿ ಅಡಮಾರ್ಗದಿಂದ ನಡೆದ, ಅನ್ಯಾಯ ಅತ್ಯಾಚಾರ ಅಧರ್ಮದಿಂದ ನಡೆದ ಜನ ತಮ್ಮ ಜನ್ಮ ಹಾಳು ಮಾಡ್ಕೋಬಾರ್ದು. ಅವ್ರಿಗೆಲ್ಲರಿಗೂ ಸನ್ಮಾರ್ಗ ಉಪದೇಶ ಮಾಡೋದಕ್ಕಾಗಿ ತಮ್ಮ ಸಂಪೂರ್ಣ ಶರೀರವನ್ನ ಮುಡುಪಿಟ್ಟಿರ್ತಕ್ಕಂಥವ್ರು ಜನ್ಮ ಏನು ಸಮರ್ಥರ ಬರ್ತಾರ. ಧರ್ಮ ಸ್ಥಾಪನೆ ಜೇ ನರ ತೇ ಕೇವಲ ಈಶ್ವರಿ ಅವತಾರ ಜಾಲೆ ಆಯೇ ಪುಡೆ ಹೋಣಾರ ಜೇಣೆ ಈಶ್ವರ. ಹಿಂದ ಆಗ್ಯಾರ, ಇವತ್ತು ಅದಾರ, ಮುಂದೂ ಇರ್ತಾರ. ಯಾರು ಧರ್ಮ ಸ್ಥಾಪನೆಗಾಗಿ ತಮ್ಮ ಜೀವನವನ್ನು ಮುಡುಪಿಟ್ಟಿರ್ತಾರ ಅವರೇ ಪರಮಾತ್ಮನ ಅವತಾರಿಗಳು ಅನ್ನುವಂಥದ್ದು ಗೊತ್ತಿರ್ಬೇಕು. ಇನ್ನೊಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನಮ್ಮ ನಾಡಿನಲ್ಲಿ ಬಹಳ ಜನ ಮಹಾತ್ಮರು ಹೇಳ್ಯಾರ, ನಮ್ಮ ಪರಂಪರೆ ನಮ್ಮ ಸಂಪ್ರದಾಯ ಅಂತೂ ನಿಮ್ಗೆಲ್ಲರಿಗೂ ಗೊತ್ತದ. ಹ? ಕುಲವಿಲ್ಲ ಜ್ಞಾನಿಗೆ, ಛಲ ಇಲ್ಲ ಯೋಗಿಗೆ, ತೊರೆಗಂಬಗಳಿಲ್ಲ ಗಗನಕ್ಕೆ, ಸ್ವರ್ಗದಲ್ಲಿ ಹೊಲಿಗೇರಿ ಇಲ್ಲ ಸರ್ವಜ್ಞ. ನಿಮ್ಗೆ ಗೊತ್ತಿರ್ಬೇಕು. ಹ? ಯಾಕಂದ್ರ ನಾನು ಮಠಕ್ಕ ಉತ್ತರಾಧಿಕ ನನ್ನ ಅಧಿಕಾರ ನಾನು ಕೊಡೋಕ್ಕಿಂತ ಮೊದಲ ಶಂಬರಿ ಒಳಗೆ ಹೋಗಿ ನೋಡಿದ್ರಿ ಮಠ ಆಯ್ತು ಬಾಬಾ ಸಾಹೇಬ್ ಮಹಾರಾಜರಂತ. ತಪ್ಪು ತಿಳ್ಕೊಬೇಡ್ರಿ. ಹ? ಯಾವ ಜಾತಿ ಮಾಡ್ತಾನ ಗುರು ಅಲ್ಲ, ಯಾವ ಸದ್ಗುರು ಅದಾನೋ ಜಾತಿ ಮಾಡಂಗಿಲ್ಲ. ಜಾತಿ ಮಾಡ್ತಿದ್ರೆ ಜ್ಞಾನಿ ಅಲ್ಲ, ಗೊತ್ತಿರಲಿ ನಿಮಗೆ. ಜಾತಿ ಹೀನನ ಮನೆಯ ಜ್ಯೋತಿತ ಹೀನವೇ, ಜಾತಿ ವಿಜಾತಿ ಎನಬೇಡ ದೇವ ನೊಲಿದಾತನೇ ಜಾತ ಸರ್ವಜ್ಞ.
ಹ ಯಾಗ ಬಸವೇಶ್ವರ ಮಹಾರಾಜರ ಅಂತಃಕರಣ ಇತ್ತು, ಅದ್ರ ಹತ್ತು ಪಟ್ಟ ಅಂತಃಕರಣ ಯಾರಲ್ಲಿ ಐತಂದ್ರ ನಮ್ಮ ಲಾಯಣ್ಣ ಮಹಾರಾಜರಲ್ಲಿ ಅದ ಅಂತಕ್ಕಂಥದನ್ನ ಹೇಳಿ ಖಂಡಿತ ಹೇಳಕ್ ಬಯಸ್ತಾ ಇದ್ದೇನೆ ಸಂದರ್ಭ. ಅಂತ ಅಂತಃಕರಣಿಗಳದ ಗೊತ್ತಿರಲಿ. ದೇಹಾಭಿಮಾನ, ಜಾತ್ಯಾಭಿಮಾನ, ಕುಲಾಭಿಮಾನ ದಸದ ಬರ್ದಾರ ಕೇಳಿ ಕಾಡ್ಸೋಕರ್ ಕೌದಿಲ್ ಸೌಕರ್. ಹಾ, ಇವೆಲ್ಲ ಬಿಡ್ಬೇಕಂತ ಬರ್ದಾರ ಅವ್ರು. ಹೋಗ್ಬೇಕು. ಒಬ್ಬ ಪಿ ಎಸ್ ಐ ಬಂದಂದ್ರೆ ಯಾವ ಜಾತಿ ಅವ, ತಹಸೀಲ್ದಾರ್ ಬಂದಂದ್ರೆ ಯಾವ ಜಾತಿ ಅವ, ಎಂ ಎಲ್ ಎಲೆಕ್ಷನ್ ನಡತ್ತಾರೆ ಯಾವ ಜಾತಿ ಅವ, ಎಂ ಪಿ ಎಲೆಕ್ಷನ್ ನಡತ್ತಾರೆ ಯಾವ ಜಾತಿ ಅವ. ಇವತ್ತು ಜಾತಿ ಬೆಂಕಿ ಹಾಕಿ ಉರಿಯಾಕತೈತಿ. ಜಾತಿ ಒಂದು ಮಠ ಕರ್ನಾಟಕದಾಗ ನಿಮ್ಮಲ್ಲಿ ಬಿಡ್ರಿ, ಜಾತಿ ಒಂದು ಮಠ, ಜಾತಿ ರಾಜಕಾರಣ, ವಿನಾಕಾರಣ, ಗಜಕಾರಣ. ಇಲ್ಲಿ ಏನ್ ಅವಶ್ಯಕತೆ ಅಂದ್ರೆ ಬೋರ್ಡೆ ಸಾರ್ಕ ಚಾಲಾವೆ ಚಾಚೆ ಪಾಯ ಒಂದಾವೆ. ಮಾತಾಡ್ದಂಗೆ ಯಾರು ನಡೀತಾರ ಅವ್ರ ಕಾಲಿ ನಮಸ್ಕಾರ ಮಾಡ್ರಿ ಅಂತ ಹೇಳಿದ್ರು. ನಿಮ್ ಕೂಡಲ ವೇಷ ಅಂತ ಕೇಳಿರ್ಬೇಕು. ಹ ದಿನಮಾನ ಬಲು ಕೆಟ್ಟವು ಸದ್ಗುರು ಪುತ್ರ ನಿನಗಾವದೊಂದು ತಟ್ಟವು ಅಂತ ಒಂದು ಪದ್ ಒಂದು ಪದ್ಯವನ್ನು ಬಹಳ ಸುಂದರವಾಗಿ ಬರ್ದಾರ ಕೂಡಲ ರೇಷ ಪದ್ಯದಲ್ಲಿ. ಸಮಯ ಆಗೈತೆ ಅಂತ ಸರಿಲ್ಲ, ರೆಡಿ ಮಾಡ್ರಿ. ಮತ್ತೆ ಆ ದೃಷ್ಟಾಂತ ಒಂದು ಹೇಳಿ ಮುಗಿಸ್ಬಿಡ್ತೀನಿ. ಯಾಕಂತ ಕೇಳ್ರಿ.